ಏ ಬಾರಮ್ಮ ಅವನ ಮಗಳ.
ಒಲ್ಲೆ ನಾ ಒಲ್ಲೆ.
ಅಮ್ಮ ತಾಯೇ.
ಅದು ನಮಗೂ ಬೇಕು ಆನ್ಸರ್. ಅವರು ಕೇಳಿದ್ರು ನೋಡಿ, ಅಲ್ಲಿ ಯಾವುದು ಭಯೋತ್ಪಾದಕರು ಪಾಕಿಸ್ತಾನ ಜೈ ಅಂತ ಹೇಳಿದವರ ಬಗ್ಗೆ ನೀವು ಅನುಕಂಪ ತೋರಿಸಿದ್ರಿ ಅಂತ. ನೋಡಿ, ಅವರು ನಮ್ಮದೇ ಧರ್ಮದವರಾಗಿದ್ರು ಕೂಡ ದೇಶದ್ರೋಹದ ಕೆಲಸ ಮಾಡಿದಾಗ ಅಥವಾ ಭಾರತದ ತುಕಡೆ ಹೋಗಿ ಅಂತ ಹೇಳಿದಾಗ, ಜೈ ಪಾಕಿಸ್ತಾನ ಅಂತ ಹೇಳಿದಾಗ ಅಂಥವರನ್ನು ನಾವು ಕೂಡ ಸಪೋರ್ಟ್ ಮಾಡಬಾರ್ದು. ಇಲ್ಲಿ ವಿಶ್ವಮಾನವನ ಹೆಸರಲ್ಲಿ ಅದು ಅನ್ಯಾಯ ಆದಾಗ ಅದನ್ನು ತಪ್ಪು ಅಂತ ನಾವು ಖಂಡಿಸಬೇಕು, ತಪ್ಪು ಅಂತ ನಾವು ಖಂಡಿಸಬೇಕು. ನಿಮ್ಮ ಆ ಒಂದು ಸ್ಪಷ್ಟತೆ ನನಗೆ ಸಿಗ್ತಾ ಇಲ್ಲ, ಸಿಕ್ಕಿಲ್ಲ.
ಸರಿ, ನಾನು ಇವಾಗ ಹೇಳ್ತೀನಿ, ನಾನು ಇವಾಗ ಹೇಳ್ತೀನಿ, ನೀವು ಹೇಳಿದ್ದೀರಾ. ಇವಾಗ ಇಂದಿರಾ ಗಾಂಧಿನ ಒಂದ್ ಹೇಳ್ತೀನಿ, ಒಂದ್ ನಾನು ಅದರ ಬಗ್ಗೆನೇ ಹೇಳ್ತೀನಿ ಗೆಳೆಯ, ನಿಮಗೆ ನಾನು ಹೇಳ್
ಇಲ್ಲ, ನನಗೆ ಆ ಕ್ವಶನ್ ಬೇಡ, ಆ ಒಂದು ಸ್ಪೆಸಿಫಿಕ್ ಹೇಳಿ. ಪಾಕಿಸ್ತಾನ ಜೈ ಅಂತ ಹೇಳಿದವರಿಗೆ ನೀವು ವಿಶ್ವಮಾನವನ ಹೆಸರಿಟ್ಟುಕೊಂಡು ಅವರನ್ನು ನೀವು ವಿರೋಧಿಸ್ತೀರಾ ಅಥವಾ ಪರ ಮಾಡ್ತೀರಾ ನನಗೆ ಹೇಳಿ.
ನಾನು ನಾನು ಹೇಳ್ತೀನಿ, ಒಂದ್ ಹೇಳ್ತೀನಿ ಗೆಳೆಯ, ನೀವು ಆರಾಮಾಗಿರಿ, ಸಮಾಧಾನವಾಗಿರಿ, ಸಮಾಧಾನವಾಗಿರಿ.
ನೀವು ಅದು ಅದು ಜಸ್ಟ್ ಅವ್ರು ಹೇಳಿದ ನನಗೆ ಕ್ಲಾರಿಟಿ ನೇರವಾಗಿ ವಿಷಯದ ಸುತ್ತು ಸರ್, ರೌಂಡ್ the bush ಬೇಡ, ನೇರವಾಗಿ ಜೈಯನ್ನ ವಿಶ್ವಮಾನವನ ಹೆಸರಲ್ಲಿ ಸರ್,
ನಾನು ನೇರ ಸಮ ಒಂದ್ ಹೇಳ್ತೀನಿ ಗೆಳೆಯ, ನೀವು ನನಗೆ ಉತ್ತರ ಹೆಂಗ್ ಕೊಡಬೇಕು ಅಂತ ಹೇಳಿ
ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ
ಅಜಿತ್ ಅವರ ವಿಶ್ವಮಾನವನ ಹೆಸರಲ್ಲಿ ಭಾರತ ತೆರೆ ತುಕಡೆ ಹೊಂಗೆ ಪಾಕಿಸ್ತಾನ ಜೈ ಅಂತ ಹೇಳಿದವರು ವಿಶ್ವಮಾನದ ದೃಷ್ಟಿಯಲ್ಲಿ ನೋಡಿ ಅವನನ್ನು ನಾವು ಸಪೋರ್ಟ್ ಮಾಡ್ಬೇಕಾ ಸರ್ ಹೇಳಿ?
ಒಂದು ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ
ನಾನು ಒಂದೇ ಒಂದೇ ನಿಮಿಷ ಹೇಳ್ತೀನಿ,
ಅವರನ್ನು ವಿರೋಧಿಸ್ಬೇಕಾ
ಚೇತನ್ ಚೇತನ್ ಚೇತನ್
ನಾನು ಅದನ್ನು
ಹೇಳಿ?
ಅಲ್ಲ ಅಲ್ಲ
That's very clear
ಉತ್ತರ ಕೊಡಲ್ಲ Ajit ಅವರೇ.
ಒಂದು ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ
question.
ಅವನ ಅಜಿತ್ ಅಜಿತ್ ಅವರೇ
ಸರ್ ಸರ್ ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ. ಈ ವಿಶ್ವಮಾನವ ಸಂದೇಶ ಅಂತ ಬಂದಾಗ ನನಗೆ ಅನ್ನಿಸ್ತಾ ಇರೋದು, ಪಾಕಿಸ್ತಾನಕ್ಕೆ ಜೈ ಅನ್ನೋದು ನಿಮ್ಮ ಲಾಜಿಕಲಿ ಕರೆಕ್ಟು ಅನ್ನೋದಾದರೆ ಆರ್ಯರಿಗೂ ಜಯವಾಗಲಿ, ವೇದಗಳಿಗೆ ಜಯವಾಗಲಿ, ಉಪನಿಷತ್ತುಗಳಿಗೆ ಜಯವಾಗಲಿ, ಬ್ರಾಹ್ಮಣ್ಯರಿಗೆ ಬ್ರಾಹ್ಮಣರಿಗೂ ಜಯವಾಗಲಿ, ಬ್ರಾಹ್ಮಣ್ಯಕ್ಕೂ ಜ ನಿಜವಾದ ವಿಶ್ವಮಾನವ ಸಂದೇಶ ರೀ.
ಹೇಳಿ
ಬ್ರಾಹ್ಮಣ್ಯಕ್ಕೂ ಜಯವಾಗಲಿ, ಬ್ರಾಹ್ಮಣರಿಗೂ ಜಯವಾಗಲಿ, ವೇದಗಳಿಗೆ, ಉಪನಿಷತ್ತುಗಳಿಗೆ, ರಾಮಾಯಣಕ್ಕೆ, ಮಹಾಭಾರತಕ್ಕೆ, ಹಿಂದುತ್ವಕ್ಕೆ, ಹಿಂದೂ
ಅಜಿತ್ ಅವರೇ,
ಹಿಂದುತ್ವಕ್ಕೂ ಜಯವಾಗಲಿ.
ಧರ್ಮ, ನಿಜವಾದ ವಿಶ್ವಮಾನವ ಸಂದೇಶ ಅಲ್ವಾ?
okay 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 Ajit ಅವರೇ, ಇದರ ಬಗ್ಗೆ ನಾನು ಮಾತಾಡ್ತೀನಿ.
ಎಲ್ಲರೂ ಒಂದಾಗಿಡೋಣ ಬನ್ನಿ ಅಂತ.
ಇಂದ ಇವಲೇ ಮಾತಾಡ್ತೀನಿ. ಇಂದಿರಾ ಗಾಂಧಿನ ಸಾಯಿಸಿದಾಗ ಒಬ್ಬ, ಅದು ಅವರ ಸಿಖ್ ಬಾಡಿ ಗಾರ್ಡ್ಸು ನೈನ್ಟೀನ್ ಏಯ್ಟಿ ಫೋರ್ನಲ್ಲಿ ಸಾಯಿಸಿದ್ದು. ಅದರ ನಂತರ ಒಬ್ಬ ಪಾ ಖಾಲಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ದ.
ಹ್ಞೂ
ಅದು ಸುಪ್ರೀಂ ಕೋರ್ಟ್ವರೆಗೂ ಹೋಯ್ತು. ಸುಪ್ರೀಂ ಕೋರ್ಟ್ನಲ್ಲಿ ನೈನ್ಟೀನ್ ನೈಂಟಿ ತ್ರೀನಲ್ಲಿ ಏನು ತೀರ್ಮಾನ ಮಾಡ್ತು ಆ ಖಾಲಿಸ್ತಾನ್ ಜಿಂದಾಬಾದ್ ವಿಚಾರದಲ್ಲಿ ನೈನ್ಟೀನ್ ನೈಂಟಿ ಆ ಟೈಮ್ನಲ್ಲಿ ಘೋಷಣೆ ಕುಳದ್ ಕೂಗೋದು ದೇಶದ್ರೋಹಿ ಅಲ್ಲ ಅಂತ ಹೇಳಿದ್ರು.
ಹ್ಞೂ
ಇವಾಗ ಜೈ ಆಂಜನೇಯ ಅಂತ ಹೇಳ್ತಾರೆ, ನಾವು ಸಹಿಸ್ಕೊಂತೀವಿ. ಒಂದು ನಿಮಿಷ ತಾಳಿ, ಅಲ್ಲಾಹು ಅಕ್ಬರ್ ಅಂತಾರೆ, ನಾವು ಸಹಿಸ್ಕೊಂತೀವಿ. ಜೈ ಶ್ರೀರಾಮ್ ಅಂತಾರೆ, ನಾವು ಸಹಿಸ್ಕೊಂತೀವಿ. ಕರ್ನಾಟಕಕ್ಕೆ ಬಂದು ಛತ್ರಪತಿ ಶಿವಾಜಿ ಮಹಾರಾಜ ಕಿ ಜೈ ಅಂತಾರೆ, ನಾವು ಸಹಿಸ್ಕೊಂತೀವಿ. ಪಾಕಿಸ್ತಾನ ಜಿಂದಾಬಾದ್ ಅನ್ನೋನು ಸಹಿಸ್ಕೊಳ್ಳೋ ಮನಸ್ಥಿತಿ ನಮ್ಮ ದೇಶದಲ್ಲಿ ಬಂದರೆ ಅದು ಉತ್ತಮ ದೇಶ ಆಗುತ್ತೆ.
ಸರ್ ಸರ್ ಛತ್ರಪತಿ ಶಿವಾಜಿ ಮಹಾರಾಜರಿಗೂ ಅದಕ್ಕೂ ಕಂಪೇರ್ ಮಾಡಕ್ ಹೋಗ್ಬೇಡಿ. ಛತ್ರಪತಿ ಶಿವಾಜಿ ಮಹಾರಾಜರಿಗೂ ಮತ್ತೆ ಕರ್ನಾಟಕಕ್ಕೂ ಕಂಪೇರ್ ಮಾಡಕ್ ಹೋಗ್ಬೇಡಿ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಮೇಡಮ್ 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 ಸಿಟ್ಟಾಗಬೇಡಿ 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 ಸಿಟ್ಟಾಗಬೇಡಿ.
ಮಹಾರಾಜರ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮಗಿಲ್ಲ. ಶಿವಾಜಿ ಮಹಾರಾಜರ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮಗಿಲ್ಲ.
ಒಂದು ನಿಮಿಷ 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 sir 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 ಒಂದು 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 ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸರ್, ತಾಳ್ಮೆ ಇರಲಿ, ತಾಳ್ಮೆ ಇರಲಿ, ತಾಳ್ಮೆ ಇರಲಿ.
ಮಹಾರಾಜರಿಗೂ ಪಾಕಿಸ್ತಾನಕ್ಕೂ ಹೋಲಿಕೆ ಮಾಡಕ್ ಹೋಗ್ಬೇಡಿ.
ಈಗ ಈಗೆಲ್ಲ ಸರ್ ಒಂದು ಒಂದೇ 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 ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಬ್ರದರ್ ಬ್ರದರ್ ಈ ಬ್ರದರ್ ಒಂದು ನಿಮಿಷ ಒಂದು ನಿಮಿಷ. ಇದು ಟೆಲಿಕಾಸ್ಟ್ ಅದಕ್ಕೆ ಜನರಿಗೆ ಅರ್ಥ ಆಗತ್ತೆ ರೀ. ಯಾರು ಯಾರು ಕರೆಕ್ಟ್ ಇದ್ರು ಏನು ಜನ ನೋಡ್ತಿರ್ತಾರೆ, ಜನ ನೋಡ್ತಾರೆ. ಒಂದು ನಿಮಿಷ ಒಂದು ನಿಮಿಷ ಸರ್, ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಅಜಿತಣ್ಣ, ಸರ್, ದೇಶದ ಸುಪ್ರೀಂ ಕೋರ್ಟು, ಹೈಕೋರ್ಟು ಕಾನೂನಾತ್ಮಕವಾಗಿ ಹೇಳಿಲ್ಲ ಅಂದಿದ್ದ ಮಾತ್ರಕ್ಕೆ ಅದರ ಜನಗಳಿಗೆ ಭಾವನೆ ಇಲ್ಲ ಅಂತ ಅರ್ಥ ಅಲ್ಲ.
ಗೆಳೆ,
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಜನಗಳ ಭಾವನೆಗಳಿಗೂ ಬದುಕಿರಿದೆ, ಅದನ್ನು ಮಾತಾಡಬೇಕು.
Brother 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 let us discuss let us discuss. ಇದು ಹಾಸ್ಪಿಟ್ಲ್ ಅಲ್ಲ, ಲ್ಯಾಬ್ರೋಟ್ರಿ. ಸಮಸ್ಯೆ ತೋರಿಸುತ್ತೆ ಅಷ್ಟೇ, ಟ್ರೀಟ್ಮೆಂಟ್ ಕೊಡಲ್ಲ. ಇದು Suvarna News, it is a laboratory. Supreme court ಘೋಷಣೆ ಕೂಗೋದು ತಪ್ಪಲ್ಲ ಅಂತ ಹೇಳಿದಿರಿ ಅಂತ ಹೇಳಿದ್ರಲ್ಲ ನೀವು, ದೇಶದ್ರೋಹಿ ಅಲ್ಲ ಘೋಷಣೆ ಕೂಗೋದು ಅಂತ.
ದೇಶದ್ರೋಹಿ ಅಲ್ಲ
ಅದೇ ಅದೇ ಕೋರ್ಟು ಅದೇ ಕೋರ್ಟು ಒಬ್ಬ ದಲಿತ ಸುತ್ತಲೂ, ದಲಿತನ ಸುತ್ತಲೂ ಯಾರೂ ಇಲ್ಲದೇ ಇದ್ದ, ಕೇಳಿಸ್ಕೊಳ್ಳೋರು ಯಾರೂ ಇಲ್ಲದೇ ಇದ್ದಾಗ ಆ ದಲಿತನಿಗೆ ಜಾತಿ ಹಿಡಿದು ಬೈದರೂ ತಪ್ಪಲ್ಲ ಅಂತ ಹೇಳಿದೆ. ನನ್ನ ಆತ್ಮಸಾಕ್ಷಿಯ ಪ್ರಕಾರ ತಪ್ಪದು. ಕೋರ್ಟ್ ಜಜ್ಮೆಂಟ್ ಇದೆ ಹಾಗೆ. ನನ್ನ ಆತ್ಮಸಾಕ್ಷಿಯ ಪ್ರಕಾರ ತಪ್ಪು.
ಅಜಿತ್ ಅವರೇ.
ಅಟ್ರಾಸಿಟಿ ಯಾವಾಗತ್ತೆ ಅಂದರೆ, ನೀವು ಒಬ್ಬ ದಲಿತನ ನೀವು ಉಳಿದವರಿಗೆ ಕೇಳುವಂತೆ ಬೈದರೆ ಮಾತ್ರ ಅಟ್ರಾಸಿಟಿ ಅಂತ. ನೀವು ದಲಿತನಿಗೆ ಪರ್ಸ್ನಲ್ ಆಗಿ ಹಿಂಗೆ ಒಬ್ಬೊಬ್ಬರು ಕೂತ್ಕೊಂಡಾಗ ಏನಾದ್ರು ಬೈಕೋಬೋದಾ? ಹಂಗೆ ಕಾನೂನು ಹೇಳತ್ರಿ. ಬಟ್ ನನ್ನ ಆತ್ಮಸಾಕ್ಷಿಯ ಪ್ರಕಾರ ತಪ್ಪು.
ಅಜಿತ್ ಅವರೇ, ನಿಮಗೆ ಅಜಿತ್ ಅವರೇ, ನಿಮ್ ಒಂದು ಒಂದು ಹೇಳ್ಬಿಟ್ಟು ನೀವು ಒಂದು ನೀವು ಹೇಳಿದ ಒಂದು ಪಾಯಿಂಟ್ ಒಂದು ಪಾಯಿಂಟ್ ನಿಮ್ಮ ಆತ್ಮಸಾಕ್ಷಿಗೆ ಅದು ಧಕ್ಕೆ ಬಂದರೆ ನೀವು ಕೂಗಬೇಡಿ.
ಕಾನೂನು ಬದಲಾಗಬೇಕು, ಕಾನೂನು ಬದಲಾಗಬೇಕು. ಹಾಂ, ಅರ್ಥ ಇಷ್ಟೇ.
ಕೂಗಿದ ತಕ್ಷಣ ದೇಶದ್ರೋಹಿ ಆಗ್ತಾರೆ ಅಂತ ನಾವು ಭಾವಿಸೋದ.
ಸರ್, ನಿಮ್ಮ ಆತ್ಮಸಾಕ್ಷಿಗೆ ಧಕ್ಕೆ ಬಂದೇ ಇಲ್ವಾ? ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂದಾಗ ನಿಮ್ಮ ಆತ್ಮಸಾಕ್ಷಿಗೆ ಧಕ್ಕೆ ಬಂದೇ ಇಲ್ಲ. ನೀವು ಭಾರತದ ಪ್ರಜೆ ಆಗಿದ್ರೆ ನಿಮಗ್ ಬರ್ತಿತ್ತು.
Madam madam last question, last question please, last question, last question.
ನೀವು ಭಾರತದ ಪ್ರಜೆ ಆಗಿದ್ರೆ ಬರ್ತಿತ್ತು. ನೀವು ಭಾರತದ ಪ್ರಜೆನೇ ಅಲ್ಲ, ಅದಕ್ಕೆ ನಿಮಗ್ ಬಂದಿಲ್ಲ ಅದು.